ಹಾಯ್ ಗೆಳೆಯರೇ, ನಾನು ಭೀಮಾ ಕೊಪ್ಪಳದಲ್ಲಿ ವಾಸವಾಗಿದ್ದು ಮಾರ್ವಾಡಿ ಅಂಗಡಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಹೀಗೆ 4 ವರ್ಷದ ಹಿಂದೆ ಅಚಾನಕ್ಕಾಗಿ ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ನಮ್ಮ ಅಣ್ಣನ ಮನೆಯಲ್ಲಿ ಇರುತ್ತಿದ್ದೆ. ಅವನಿಗೆ ಮದುವೆಯಾಗಿದ್ದು ನಮ್ಮ ಜೊತೆಗೆ ಸಂತೋಷವಾಗಿ ಇದ್ದಾನೆ. ನನ್ನ ತಂದೆ ತಾಯಿ ಇದ್ದಿಲ್ಲದಿದ್ದರಿಂದ ಇವರೇ ನನ್ನನ್ನು ಸಾಕಿಸಲು, ಅವರೇ ನನ್ನ ಚಿಕ್ಕಂದಿನಿಂದ ಸಾಕಿಸಲು ಇದ್ದರಿಂದ ನಾನು ಅವರಿಗೆ ಗೌರವವನ್ನು ಕೊಡುತ್ತಿದ್ದೆ. ಇನ್ನು ನಾನು ಡಿಗ್ರಿ ಮುಗಿದ ಬಳಿಕ ಕೆಲಸಕ್ಕಾಗಿ ಅಲೆಯುತ್ತಾ ಕೊನೆಗೆ ನನ್ನ ಅಣ್ಣ ನನಗೆ ಒಂದು ಮಾರ್ವಾಡಿ ಅಂಗಡಿಯಲ್ಲಿ ಕೆಲಸ ಕೊಡಿಸಿದ. ನಾನು ಕೂಡ ಮೊದಲು 3-4 ತಿಂಗಳು ಸರಿಯಾಗಿ ಕೆಲಸ ಮಾಡಿದೆ. ಮಾಲೀಕರಿಗೆ ನನ್ನ ಕೆಲಸ ಮೆಚ್ಚುಗೆ ಆಗಿತ್ತು. ಅಲ್ಲದೆ ನನಗೆ ಡ್ರೈವಿಂಗ್ ಕೂಡ ಬರುತ್ತಿದ್ದರಿಂದ ಕೆಲವೊಮ್ಮೆ ಸಿಟಿಗೆ ಹೋಗಿ ಗೋಡೌನ್ ಹೋಗಿ ಬೇಕಾದ ಸಾಮಗ್ರಿಗಳನ್ನು ತಂದುಕೊಡುತ್ತಿದ್ದೆ. ಹೀಗೆ 5-6 ತಿಂಗಳು ಆಗಿ ಕೊನೆಗೆ ಅವರ ಮನೆಗೆ ಹೋಗಿ ಬರುತ್ತಿದ್ದೆ. ಹೀಗೆ ಹೋದಾಗ ಅವರ ಮನೆಯಲ್ಲಿ ಯಾವಾಗಾದರೂ ಒಮ್ಮೆ ಅವರ ಗಂಡ ಇರುತ್ತಿದ್ದರು. ಕೊನೆಗೆ ಅವರ ಪರಿಚಯವಾಗಿ ಬಿಟ್ಟಿತ್ತು. ಹೀಗೆ ಒಂದು ದಿನ ಮನೆಯಲ್ಲಿ ಕೂತುಕೊಂಡು ಮೊಬೈಲ್ ಬಳಸುತ್ತಿದ್ದಾಗ ನಮ್ಮ ಓನರ್ ಯಾರದ್ದೋ ಒಂದು ಫೋಟೋವನ್ನು ವಾಟ್ಸಾಪ್ ಸ್ಟೇಟಸ್ನಲ್ಲಿ ಹಾಕಿದ್ದರು. ಆ ಫೋಟೋವನ್ನು ನೋಡಿ ನಾನು ಚೆನ್ನಾಗಿರುವ ಸಿಂಬಲ್ ಕಳಿಸಬೇಕು ಎಂದು ಯೋಚಿಸುವಾಗಲೇ ಸ್ಕ್ರೀನ್ಗೆ ಕೈತಾಗಿ ಅವರಿಗೆ ಮೆಸೇಜ್ ಹೋಗಿಬಿಟ್ಟಿತ್ತು. ಆಗ ನಾನು ಹೆದರಿದ್ದೆ. ಏನಾದರೂ ಎಂದರೆ ಏನು ಮಾಡುವುದು? ಮೊದಲೇ ಯಾವಾಗಲೂ ಸಿಟ್ಟಿನಲ್ಲಿ ಇರುತ್ತಾರೆ, ಅಂಗಡಿಯಲ್ಲಿ ಕೂಡ ಬೈಯುತ್ತಾ ಇರುತ್ತಾರೆ ಎಂದು ಯೋಚನೆ ಮಾಡತೊಡಗಿದೆ. ಆದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು. ಹಾಗೇ ಆಗಲಿಲ್ಲ. ಅವರು ಏನು ಅಂತ ಕೇಳಿದರು. ನಾನು ಏನಿಲ್ಲ ಅಂತ ಹೇಳಿದೆ. ಆಗ ಅವರು ನೋಡಲು ಚೆನ್ನಾಗಿದ್ದಾರಾ ಅಂತ ಕೇಳಿದಾಗ ನಾನು ಹೌದು ಅಂತ ಹೇಳಿದೆ. ಆಗ ಅವರು ಹೇಳೋದನ್ನ ನೇರವಾಗಿ ಹೇಳು, ಅದರಲ್ಲಿ ಏನಿದೆ, ಅಂಗಡಿ ಕೆಲಸ ಕೇವಲ ಅಂಗಡಿಗೆ ಸೀಮಿತ ಅಂತ ಹೇಳಿದರು. ನಾನು ಆಮೇಲೆ ಇವರಿಗೆ ಫೋಟೋದಲ್ಲಿ ಇರುವವರ ಬಗ್ಗೆ ಜಾಸ್ತಿ ಕೇಳಿ ಸ್ವಲ್ಪ ಹೊಗಳಿದಾಗ ಅವರು ಯಾಕೋ ಯಾರದ್ದು ಬಗ್ಗೆ ಜಾಸ್ತಿ ಹೊಗಳುತ್ತಿದ್ದೀಯಾ ಅಂತ ಕೇಳಿದರು. ಆಗ ನಾನು ಹಾಗೇನಿಲ್ಲ ಅಂತ ಹೇಳಿದೆ. ಆಗ ಅವರು ಏನು ಬೇರೆ ಏನಾದರೂ ಅಂತ ಕೇಳಿದರು. ಆಗ ನಾನು ಇಲ್ಲ ಹಾಗೇನಿಲ್ಲ ಅಂತ ಹೇಳಿದೆ. ಆಗ ಅವರು ಯುವಕರಿಗೆ ಇಂಥವರೇ ಇಷ್ಟ ಆಗ್ತಾರೆ ಅಂತ ಹೇಳಿದಾಗ ನಾನು ನಿಮ್ಮ ಮಾತಿನ ಅರ್ಥ ಏನು ಅಂತ ಕೇಳಿದೆ. ಆಗ ಅವರು ಅದು ನನ್ನ ಫ್ರೆಂಡ್, ಆಗಲೇ ಮದುವೆಯಾಗಿದೆ, ಊರಿನಲ್ಲಿ ಇದ್ದಾರೆ, ಅವರದ್ದು ಕೂಡ ಒಂದು ಬಟ್ಟೆ ಅಂಗಡಿ ಇದೆ ಅಂತ ಹೇಳಿದರು. ಆಗ ನಾನು ಸರಿ ಅಂತ ಬೇರೆ ಏನೋ ಕೇಳಿದಾಗ ಅವರು ಇವಾಗ ನೀನು ವಿಷಯ ಬದಲಾಯಿಸ್ತಾ ಇದ್ದೀಯಾ ಎಂದಾಗ, ಇಲ್ಲ ಹಾಗೆಲ್ಲ ಇಲ್ಲ ಎಂದಾಗ ಅವರು ಗೊತ್ತು ಬಿಡು ನನಗೆ ಅಂತ ಹೇಳಿದರು. ಆಮೇಲೆ ಹೀಗೆ ಒಂದಿಷ್ಟು ದಿನ ಕಳೆಯಿತು. ಅವರು ಮತ್ತೆ ಬೇರೆಯವರ ಫೋಟೋ ಇಟ್ಟಾಗ ಅವರು ನೇರವಾಗಿ ಅವರಿಗೆ ಮೆಸೇಜ್ ಮಾಡಿದೆ. ಇದರಿಂದ ಬೇಸತ್ತು ಅವರು ಕೊನೆಗೆ ನಿನಗೆ ಯಾರೂ ಇಲ್ವಾ ಕಾಲೇಜಿನಲ್ಲಿ ಏನಾದರೂ ಎಂದು ಕೇಳಿದರು. ಆಗ ನಾನು ಇಲ್ಲ, ಹಾಗೇನಿಲ್ಲ, ನಾನು ಒಂಟಿತೋಳ ಇದ್ದ ಹಾಗೆ ಅಂತ ಹೇಳಿದೆ. ಆಗ ಅವರು ಹಾಗಿದ್ರೆ ಇಲ್ಲಿ ತನಕ ಏನು ಕೆಲಸ ಆಗಿಲ್ವಾ ಎಂದಾಗ ನಾನು ಇಲ್ಲ ಅಂತ ಹೇಳಿದೆ. ಆಗ ಅವರು ಹೀಗೆಲ್ಲ ಮಾತಾಡೋದು ಕೇಳಿ ನನಗೆ ಸ್ವಲ್ಪ ವಿಚಿತ್ರ. ಯಾಕಂದರೆ ಅಂಗಡಿಯಲ್ಲಿ ಇದ್ದಾಗ ನಮಗೆಲ್ಲ ಬೈಯುತ್ತಾ ಇರುತ್ತಾರೆ, ಇವಾಗೆಲ್ಲ ಇಷ್ಟು ಚೆನ್ನಾಗಿ ಮಾತನಾಡುತ್ತಾರೆ ಎಂದು ಎನ್ನಿಸಿತು. ಆಗ ಅವರು ನಿನ್ನ ವಯಸ್ಸಲ್ಲಿ ಎಲ್ಲರೂ ಆ ಕೆಲಸ ಮಾಡಿರುತ್ತಾರೆ, ಹೋಗಿ ಯಾರನ್ನಾದರೂ ಹುಡುಕು, ನೀನೊಬ್ಬ ಯಾವುದಕ್ಕೂ ಕೆಲಸಕ್ಕೆ ಬಾರದವನು ಎನ್ನುತ್ತಾ ನಗಾಡಿದರು. ಹೀಗೆ ಆ ದಿನ ಶುರುವಾದ ನಮ್ಮ ಚಾಟಿಂಗ್ ಬೇರೆ ಬೇರೆ ರೀತಿ ಮುಂದುವರೆಯಿತು. ಹೀಗೆ ನಮ್ಮ ನಡುವೆ 3-4 ತಿಂಗಳು ಚಾಟಿಂಗ್ ನಡೆಯಿತು. ಆದರೆ ಅಂಗಡಿಯಲ್ಲಿ ಮಾತ್ರ ನಾನು ಆಳು, ಅವರು ಮಾಲೀಕರಾಗಿದ್ದರು. ಇನ್ನು ಕೆಲವೊಮ್ಮೆ ನಾನು ಮನೆಗೆ ಹೋದಾಗ ಅವರು ಚೆನ್ನಾಗಿಯೇ ಮಾತನಾಡಿಸುತ್ತಿದ್ದರು. ಹೀಗೆ ಒಂದು ದಿನ ಮನೆಗೆ ಅವರನ್ನು ಕರೆದುಕೊಂಡು ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಿತ್ತು. ಅವರ ಮನೆಗೆ ಹೋದಾಗ ಉಳಿದವರೆಲ್ಲರೂ ಮೊದಲೇ ಹೋಗಿದ್ದರು. ಇವರು ನನ್ನನ್ನು ಕೂರಿಸಿದಾಗ ನಾನು ಒಳಗೆ ಹೋಗಿ ಸೋಫಾ ಮೇಲೆ ಕುಳಿತೆ. ಅವರು ನನಗೆ ಕುಡಿಯಲು ಚಹಾ ಕೊಟ್ಟು ಅಡುಗೆ ಮನೆಗೆ ಹೋದರು. ಅದೇ ಹೊತ್ತಿಗೆ ಇವರ ಯಜಮಾನರು ನನಗೆ ಫೋನ್ ಮಾಡಿದಾಗ, ಅಂಗಡಿಯಿಂದ ಮನೆಗೆ ಬಂದಿದ್ದೀನಿ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಕಾರಿನಲ್ಲಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಸರಿ ಅಂತ ಹೇಳಿದರು. ಆಮೇಲೆ ತುಸು ಹೊತ್ತಿನ ಬಳಿಕ ಅವರು ರೆಡಿಯಾಗಿ ಬಂದು ಟೀ ಕುಡಿಯುತ್ತಾ ನನ್ನ ಎದುರಿಗೆ ಕೂತರು. ಹುಣ್ಣಿಮೆ ಬೆಳದಿಂಗಳನ್ನು ಹಗಲಿನಲ್ಲಿ ಕಂಡಂತೆ ನನಗೆ ಎನಿಸತೊಡಗಿತ್ತು. ನನಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಸುಮ್ಮನೆ ಮೊಬೈಲ್ ನೋಡುತ್ತಾ ಕುಳಿತೆ. ಆಗ ಅವರು ಅದು ಇದು ಅಂತ ಮಾತಾಡೋಕೆ ಶುರು ಮಾಡಿದರು. ಮೊದಲೇ ಅವರ ಜೊತೆಗೆ ಚೆನ್ನಾಗಿ ಮಾತನಾಡುತ್ತಿದ್ದ ನಾನು ಅವತ್ತು ಧೈರ್ಯವಾಗಿ ನೀವು ಇದರಲ್ಲಿ ಚೆನ್ನಾಗಿ ಕಾಣುತ್ತಾ ಇದ್ದೀರಾ ಅಂತ ಹೇಳಿದೆ. ಆಗ ಅವರು ಇಷ್ಟೇನಾ, ಮತ್ತೆ ಏನಾದರೂ ಅಂತ ಹೇಳಿದಾಗ ನಾನು ಅವರಿಗೆ ಒಂದು ಉದಾಹರಣೆ ಕೊಟ್ಟೆ. ಒಂದು ಕಟ್ಟಡದ ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲವನ್ನೂ ಸರಿಯಾಗಿ ನೋಡ್ತೀನಿ, ಕಟ್ಟಡ ಚೆನ್ನಾಗಿರಬೇಕು, ಎಲ್ಲಾನು ಬಿಡಿಸಿ ಹೇಳೋಕೆ ಆಗೋಲ್ಲ ಅಂತ ಹೇಳಿದೆ. ಅದನ್ನ ಕೇಳಿದ ಅವರು ಶಾಕ್ ಆಗಿ ಮತ್ತೆ ಇನ್ನೂ ಏನೇನು ಗಮನಿಸುತ್ತೀಯ ಅಂತ ಕೇಳಿದರು. ನಾನು ಸುಮ್ಮನಿದ್ದು ಈ ಮನೆ ಚೆನ್ನಾಗಿದ್ದರೆ ಸಾಕು ಅಂತ ಹೇಳಿದೆ. ಆಗ ಅವರು ನಕ್ಕು ಅಷ್ಟೇನಾ, ಮತ್ತೆ ಇನ್ನೇನಾದರೂ ಕಟ್ಟಡದಲ್ಲಿ ಗಮನಿಸುತ್ತೀಯ ಎಂದು ಕೇಳಿದಾಗ ನಾನು ಇವತ್ತು ಯಾಕೋ ರೈಲು ಬೇರೆ ಹಳಿಯಲ್ಲಿ ಹೋಗೋ ಚಾನ್ಸ್ ಇದೆ ಅಂತ ವಿಚಾರ ಮಾಡಿದೆ. ಆಗ ನಾನು ಈ ಯುವಕರು ಏನೇನು ನೋಡ್ತಾರೆ ಅಂತ ಎಲ್ಲ ಬಿಡಿಸಿ ಹೇಳಿದೆ. ಆಗ ಅವರು ನೀನು ಇದನ್ನೆಲ್ಲ ನೋಡ್ತೀಯಾ ಎಂದು ನನಗೆ ಕೇಳಿದರು. ಆಗ ನಾನು ಹೌದು ಅಂತ ಹೇಳಿದೆ. ಆಗ ಅವರು ಫುಲ್ ಶಾಕ್ ಆಗಿ ಸ್ವಲ್ಪ ಹೊತ್ತು ಮೌನವಾಗಿದ್ದರು. ಆಮೇಲೆ ಅವರು ಈ ಸರಿ ಇಷ್ಟೆಲ್ಲ ಒಂದೇ ಸಲಕ್ಕೆ ಹೇಗೆ ಸಾಧ್ಯ ಎಂದಾಗ ದೆಲ್ಲ ನಿಮಗೆ ಗೊತ್ತಾಗುವುದಿಲ್ಲ, ಅದೆಲ್ಲ ಯುವಕರಿಗೆ ಇರುವ ಕಲೆ ಅಂತ ಹೇಳಿದೆ. ಆಗ ಅವರು, ಸರಿ, ಇವಾಗ ನೀನು ಯುವಕ ತಾನೇ, ಈ ಕಟ್ಟಡ ನೋಡಿ ಮತ್ತೆ ನಿನಗೇನು ಎನಿಸುವುದಿಲ್ವಾ ಅಂತ ಕೇಳಿದಾಗ ನಾನು ಧೈರ್ಯ ಮಾಡಿಕೊಂಡು ಕಣ್ಣಲ್ಲಿ ನೋಡುತ್ತಾ ಹೌದು ಎನಿಸುತ್ತೆ, ಆದರೆ ನಿಮಗೆ ಇಷ್ಟ ಇದ್ದರೆ ಗೃಹಪ್ರವೇಶ ಅಂತ ಹೇಳಿಬಿಟ್ಟೆ. ಅವತ್ತು ಹೇಳಿದ ನನ್ನ ಆ ಮಾತಿಗೆ ಎಲ್ಲಿಂದ ಧೈರ್ಯ ಬಂದಿತು ನನಗೆ ಗೊತ್ತಿಲ್ಲ. ಆಮೇಲೆ ಅವರು ಏನು ಮಾತನಾಡದೆ ನಕ್ಕರು. ಆಗ ನನಗೆ ಸ್ವಲ್ಪ ಬೇಜಾರು ಎನಿಸಿ ತಲೆ ಕೆಳಗೆ ಹಾಕಿ ಕೂತೆ. ಆಗ ಅವರು ನಿಧಾನವಾಗಿ ಪಕ್ಕಕ್ಕೆ ಬಂದು ಕೂತರು. ನನಗೆ ಹೆದರಿಕೆ ಆಗತೊಡಗಿತ್ತು. ಆಗ ಅವರು, ಏ ಪರವಾಗಿಲ್ಲ ಅಂತ, ಇವತ್ತಿನ ಯುವಕರಿಗೆ ಗೊತ್ತಿರುವ ಎಲ್ಲ ವಿಚಾರ ನಿನಗೆ ಗೊತ್ತಿದೆ, ಇದೆಲ್ಲ ಸಹಜ ಎಂದು ಹೇಳಿದರು. ಆವಾಗ ನನಗೆ ಸ್ವಲ್ಪ ಧೈರ್ಯ ಬಂದಿತು. ಆಗ ನಾನು ಮತ್ತೆ ಯಾಕೆ ನೀವು ನಕ್ಕಿದ್ದು ಕೇಳಿದಾಗ ಅವರು, ನನ್ನ ಗಂಡ ಎಂದರೆ ನಿನ್ನ ಯಜಮಾನ, ಯಾವಾಗಲೂ ಬಿಸಿನೆಸ್ ಅಂತ ಬಿಜಿಯಾಗಿ ಇರುತ್ತಾರೆ. ಅವರಿಗೆ ದುಡ್ಡು ಮಾಡುವುದು ಮಾತ್ರ ಮುಖ್ಯ. ಅವರಿಗೆ ಹೀಗಾಗಿ 2-3 ಕಾಯಿಲೆ ಇವೆ. ನಾವು ಅಪರೂಪಕ್ಕೆ ಮನೆಯಲ್ಲಿ ಏಕಾಂತದಲ್ಲಿ ಸಮಯ ಕಳಿತೀವಿ. ಆದರೆ ನನ್ನ ಹಸಿವು ತೀರಿಸುವ ಶಕ್ತಿ ಅವರಿಗಿಲ್ಲ. ಅವರು ಬೇರೆ ಊರಿಗೆ ಹೋದಾಗ ದುಡ್ಡು ಕೊಟ್ಟು ಆ ಕೆಲಸ ಮಾಡಿ ಬರುವುದು ನನಗೆ ಗೊತ್ತು. ನಾನು ಈ ಕಟ್ಟಡಕ್ಕೆ ಹೊಸ ಮಾಲೀಕನನ್ನು ಹುಡುಕುತ್ತಾ ಇದ್ದೆ ಎಂದರು. ಅವರ ಮಾತನ್ನು ಕೇಳಿ ನನಗೆ ಶಾಕ್ ಎನ್ನಿಸಿತು. ಆಗ ನಾನು ಸುಮ್ಮನೆ ಇದ್ದೆ. ಆಗ ಅವರು ನನಗೆ ಆ ಕೆಲಸಕ್ಕೆ ಸಹಾಯ ಮಾಡುವ ಒಬ್ಬ ವ್ಯಕ್ತಿ ಬೇಕಾಗಿತ್ತು. ನಮ್ಮ ಸಂಬಂಧಿಕರಲ್ಲೇ ಒಬ್ಬ ಇಂಜಿನಿಯರಿಂಗ್ ಓದುವ ಯುವಕ ಇದ್ದಾನೆ. ಆದರೆ ಅವನಿಗೆ ಇದೆಲ್ಲ ಅರ್ಥನೇ ಆಗಲಿಲ್ಲ. ನಾನು ಏನಾದರೂ ಕೇಳಿದರೆ ಓದಿನ ಬಗ್ಗೆ ಬಿಟ್ಟು ಬೇರೆ ಏನು ಮಾತಾಡೋಲ್ಲ ಅಂತ ಹೇಳಿದರು. ಅವರ ಮಾತು ಕೇಳಿ ನನಗೆ ಶಾಕ್ ಎನ್ನಿಸಿತು. ನಾನು ಆಶ್ಚರ್ಯದಿಂದ ಏನು ಎಂದಾಗ ಅವರು ಹೌದು, ಆದರೆ ಯಾರಿಗೂ ಈ ಬಗ್ಗೆ ಹೇಳಬೇಡ ಅಂತ ಮತ್ತೆ ನಕ್ಕರು. ಆಗ ನಾನು ಸರಿ, ಇವಾಗ ಯಾಕೆ ನಕ್ಕಿದ್ದು ಅಂತ ಕೇಳಿದಾಗ ಅವರು ಮತ್ತೆ ನಗುತ್ತಾ, ಇವಾಗ ನನ್ನ ಕಾಯುವಿಕೆ ಈಗ ಮುಗಿದಿದೆ. ಅವನಿಗೆ ಈ ಕೆಲಸದ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನೀನು ಇನ್ಮೇಲೆ ಈ ಕೆಲಸಕ್ಕೆ ಸೂಕ್ತ ವ್ಯಕ್ತಿ. ನೀನು ಈ ಕೆಲಸ ಮಾಡಿಲ್ಲ ಎಂದರು. ನಿನಗೆ ಇದರ ಬಗ್ಗೆ ಜ್ಞಾನ ಇದೆ. ಇವತ್ತು ಮುಹೂರ್ತ ಚೆನ್ನಾಗಿದೆ. ಕಾರ್ಯಕ್ರಮಕ್ಕೆ ಆಮೇಲೆ ಹೋಗೋಣ. ಮೊದಲು ಗೃಹಪ್ರವೇಶದ ಈ ಕೆಲಸ ಮಾಡು ಅಂತ ಹೇಳಿದರು. ಅವರ ಮಾತು ಕೇಳಿ ನನಗೆ ಸಂತೋಷವಾಯಿತು. ಆಮೇಲೆ ಮೇಲಿನ ಮಹಡಿಗೆ ಹೋಗಿ ಆ ಕೆಲಸ ಮಾಡಿದೆ. ನನಗೆ ಗೊತ್ತಿಲ್ಲದಿದ್ದರೂ ಸಹಿತ ನಿಧಾನವಾಗಿ ಹೇಗೆ ಕೆಲಸ ಮಾಡಬೇಕು ಅಂತ ಅವರು ಹೇಳಿಕೊಟ್ಟರು. ನಾನು ಕೆಲಸ ಎಲ್ಲ ಮುಗಿಸಿದ ಮೇಲೆ ರೆಡಿಯಾಗಿ ಅವರನ್ನು ಕಾರಿನಲ್ಲಿ ಕರೆದುಕೊಂಡು ಸಮಾರಂಭಕ್ಕೆ ಹೊರಟೆ. ಹೀಗೆ ಹೋಗುವಾಗ ಅವರು, ನಿನ್ನ ಹೊಸ ಕೆಲಸದ ಬಗ್ಗೆ ಯಾರಿಗೂ ಹೇಳಬೇಡ, ನಿನಗೆ ಕೆಲಸ ಬೇಕು ಅಂದಾಗ ಸಮಯ ಸಿಕ್ಕಾಗಲೆಲ್ಲ ನನಗೆ ಹೇಳು ಅಂತ ಹೇಳಿದರು. ಆಮೇಲೆ ಅಂಗಡಿಯ ಕೆಲಸದ ಜೊತೆಗೆ ಅವರ ಜೊತೆ ಹೊರಗೆ ಹೋದಾಗ ಅವರನ್ನು ಕರೆದುಕೊಂಡು ಹೋಗಿ ಗೃಹಪ್ರವೇಶ ಮಾಡಿ ಬರುತ್ತಿದ್ದೆ. ಹೀಗೆ ಕೆಲವು ದಿನ ಎಲ್ಲಾ ನಡೆದಿತ್ತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.